ಫಿನಾಲೆ ದಿನಗಳು ಹತ್ತಿರವಾಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯ ಆಟ ರೋಚಕತೆಯನ್ನ ಪಡೆದುಕೊಳ್ತಿದೆ. ಸ್ಪರ್ಧಿಗಳು ಕೂಡ ಟಫ್ ಫೈಟನ್ನು ಕೊಡ್ತಿದ್ದಾರೆ. ಟಾಸ್ಕ್ಗಳಲ್ಲಿ ತಾವು ಕೂಡ 100% ಎಫರ್ಟ್ ಹಾಕಬೇಕು, ಅದಕ್ಕೆ ಅವಕಾಶ ಸಿಗಬೇಕು ಅಂತ ಹೇಳಿ ಹೊಸ ಹೊಸ ಸ್ಟ್ರಾಟಜೀಸನ್ನು ಯೂಸ್ ಮಾಡ್ತಿದ್ದಾರೆ. ಇನ್ನು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಿದ್ದು, ವಿನಯ್ ಮತ್ತು ತುಕಾಲಿ ಸಂತೋಷ್ ಅವರ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿದೆ. ಮನೆಯ ಕ್ಯಾಪ್ಟನ್ ಆಗಿರುವ ಸಂಗೀತ ಈ ಟಾಸ್ಕ್ ಯಾರು ಆಡ್ತಿಲ್ವೋ ಅವರು ಮುಂದಿನ ಟಾಸ್ಕನ್ನು ಆಡಿ ಅಂತ ಹೇಳ್ತಾರೆ. ಆದರೆ ಇದನ್ನು ತುಕಾಲಿ ಸಂತೋಷ್ ಒಪ್ಪೋದಿಲ್ಲ. ವೋಟಿಂಗ್ ಅಂತ ಶುರು ಮಾಡಿದರೆ ಹೋಗ್ತಾ ಹೋಗ್ತಾ ಈಗ ಯಾರಿಗೆ ಅವಕಾಶ ಸಿಗಲ್ವೋ ಅವ್ರು ಆಡಬೇಕು ಅಂತೀರ, ಇಲ್ಲಿ ವೋಟಿಂಗ್ನಿಂದಲೇ ಎಲ್ಲನೂ ಆಗಬೇಕು ಅಂತ ಏರು ಧ್ವನಿಯಲ್ಲೇ ತುಕಾಲಿ ಸಂತೋಷ್ ಮಾತನಾಡ್ತಾರೆ. ಇದಕ್ಕೆ ವಿನಯ್ ಆಕ್ರೋಶಗೊಂಡು ಜಗಳಕ್ಕಿಳಿತಾರೆ. ಏನ್ ಮಾಡ್ತೀಯಾ ನೀನು ಅಂತ ಏಕವಚನದಲ್ಲೇ ಮಾತನಾಡಿ ಜೋರಾಗಿ ಮಾತನಾಡಿದ ತಕ್ಷಣ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಫಸ್ಟ್ ಡೇಯಿಂದ ನೀನು ಏನು ಮಾಡ್ಕೊಂಡು ಬಂದಿದ್ದೀಯಾ ಅಂತ ಎಲ್ರಿಗೂ ಗೊತ್ತು ಅಂತ ವಿನಯ್ ಜೋರಾಗಿ ಕಿರ್ಚಾಡ್ತಾರೆ. ವಿನಯ್ ಅವರ ಮಾತಿನಿಂದ ಬೇಜಾರಾದ ವರ್ತೂರು ಸಂತೋಷ್ ತುಕಾಲಿ ಪರವಾಗಿ ಮಾತನಾಡಿದ್ದು, ಅದು ಇದು ಅಂತ ಪದಗಳನ್ನು ಬಳಸಬೇಡಿ, ಅವರವರ ಗತ್ತು ಅವರವರಿಗೆ ಗೊತ್ತು ಅಂತ ಹೇಳಿ ತಮ್ಮದೇ ಆದ ಸ್ಟೈಲ್ನಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ವಿನಯ್ ಮತ್ತು ತುಕಾಲಿ ಸಂತೋಷ್ ಅವರ ಜಗಳವನ್ನ ಕಂಡು ಮನೆ ಮಂದಿ ಮೂಕ ವಿಸ್ಮಿತರಾಗಿ ನಿಂತಿದ್ದನ್ನ ಕೂಡ ಪ್ರೋಮೋದಲ್ಲಿ ಕಾಣಬಹುದು. ತುಕಾಲಿ ಮತ್ತು ವಿನಯ್ ಜಗಳ ಯಾವ ಹಂತಕ್ಕೆ ತಲುಪಿದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡಬಹುದಾಗಿದೆ.